ಫ್ರೆಂಡ್ಸ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಏನು ಮಾಡ್ತಿದ್ದೀನಿ ಅಂದರೆ ಟೊಮೊಟೊ ಸಾರು ಮಾಡ್ತೀನಿ. ಒಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ತೀನಿ ಸ್ವಲ್ಪ. ಏನು ಸಾರು ಮಾಡೋದು ಅಂತ ಎಲ್ಲರೂ ಹೊರಗಡೆ ಹೋಗಿ ಬಂದು ಸುಸ್ತಾದಾಗ ಮಾಡೋಂಥ ಸಾರಿದು ಟೊಮೊಟೊ ಸಾರು. ಸ್ವಲ್ಪ ಎಣ್ಣೆ ಹಾಕಿದೆ, ಎಣ್ಣೆ ಬಿಸಿ ಆಗಲಿ. ಸಾಸಿವೆ ಹಾಕಿದೆ, ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಸಾಸಿವೆ ಸಿಡಿತಿದೆ. ನಾಲ್ಕು ಹೆಸರು ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಬೇಡ ಅಂದರೆ ಹಿಂಗೆ ಹಾಕೋಬೋದು, ನಾನು ಬೆಳ್ಳುಳ್ಳಿ ಹಾಕಿದ್ದೀನಿ. ನಾಲ್ಕು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಈರುಳ್ಳಿ ಹಾಕ್ತೀನಿ, ದಪ್ಪದ ಒಂದು ಈರುಳ್ಳಿ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ ಹಾಕಿದ್ದೀನಿ. ಹಾಕ್ತೀನಿ. ಒಂದು ಟೊಮೆಟೊ ಅಲ್ಲ ಇದು, ಎರಡು ಟೊಮೆಟೊ ದಪ್ಪದಿದೆ. ಉಪ್ಪು ಹಾಕೊತೀನಿ, ಬೇಗ ಟೊಮೆಟೊ ಈರುಳ್ಳಿ ಎಲ್ಲ ಬಾಡುತ್ತೆ, ಬೇಯಲಿ ಅಂತ ಚೆನ್ನಾಗಿ. ಪುಡಿ ಹಾಕ್ತೀನಿ. ಟೊಮೆಟೊ ಚೆನ್ನಾಗಿ ಬೇಯಲಿ ಸ್ವಲ್ಪ. ಒಂದು ಕಡ್ಡಿ ಕರಿಬೇವು ಹಾಕ್ತೀನಿ. ಟೊಮೆಟೊ ಸ್ವಲ್ಪ ನುಣ್ಣಗೆ ಬೇಯಲಿ. ನೋಡಿ ಫ್ರೆಂಡ್, ಟೊಮೆಟೊ ಈರುಳ್ಳಿ ಚೆನ್ನಾಗಿ ಬೆಂದಿದೆ ಈಗ. ಓಕೆ, ಅಚ್ಚ ಖಾರದ ಪುಡಿ ಹಾಕ್ತೀನಿ, ಧನಿಯಾ ಪೌಡ್ರ್ ಹಾಕ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಈ ಥರ ಸಾರು. ನೀರು ಹಾಕ್ಕೊತೀನಿ. ನಮ್ಮ ಸಾರು ಎಷ್ಟು ಬೇಕೋ ಅಷ್ಟು ನೋಡಿ ನೀರು ಹಾಕ್ಕೊಬೇಕು. ಮೆಣಸಿನ ಹುಡಿ ಮತ್ತು ಧನಿಯಾ ಪೌಡ್ರ್ ಹಾಕ್ಬೇಕು. ಸಾರನ್ನು ಎಷ್ಟು ಬೇಕೋ ನೋಡಿ. ಚೆನ್ನಾಗಿ ಬರ್ತದೆ ಟೊಮೊಟೊ ಸಾರು. ಅವಾಗ ಸ್ವಲ್ಪ ಉಪ್ಪು ಹಾಕಿದೆ, ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ರಿ. ಇನ್ನೂ ಸ್ವಲ್ಪ ನೀರು ಹಾಕ್ತೀನಿ. ಚೆನ್ನಾಗಿ ಕುದೀಲಿ ಒಂದು ಸ್ವಲ್ಪ ಚೆನ್ನಾಗೆ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕುದೀತಾ ಇದೆ ಸಾಂಬಾರು. ಈ ಸಾಂಬಾರು ಘಮಕ್ಕೆ ಊಟ ಮಾಡಬೇಕು ಅನ್ಸುತ್ತೆ, ಹಂಗಷ್ಟು ಘಮ ಘಮ ಅಂತಿದೆ ಟೊಮೊಟೊ ಸಾರು. ತುಂಬಾ ಟೇಸ್ಟಿಯಾಗಿರುತ್ತೆ. ಎಲ್ಲ ಆಯ್ತು. ಇವಾಗ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಹಾಕೊಂಬಿಡೋಣ, ತುಂಬಾ ಚೆನ್ನಾಗಿರುತ್ತೆ. ಸಾರು ಜೊತೆ ಒಂದೇ ಒಂದು ಹಪ್ಪಳ ಇದ್ಬಿಟ್ರೆ ಒಂದು ತಟ್ಟೆ ತುಂಬ ಊಟ ಆರಾಮಾಗಿ ಇರಿಸ್ಬೋದು. ಅಷ್ಟೊಂದು ಸೂಪರಾಗಿ ಬಂತು ಟೊಮೊಟೊ ಸಾರು. ಸಾಕು, ಸ್ಟವ್ ಆಫ್ ಮಾಡೋಣ.
ತುಂಬ ಚೆನ್ನಾಗಿದೆ. ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ ಫ್ರೆಂಡ್. ಬಿಸಿ ಬಿಸಿ ಟೊಮೊಟೊ ಸಾರು ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ. ನೀವೆಲ್ಲ ಒಂದು ಸರಿ ಮಾಡಿ ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮಸ್ತೆ ಫ್ರೆಂಡ್.